ನಮಸ್ಕಾರ ಸ್ನೇಹಿತರೆ, Vedamakaranda ಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 2024-25 ಶ್ರೀ ಕ್ರೋಧಿನಾಮ ಸಂವತ್ಸರದ ಸಿಂಹರಾಶಿಯವರ ರಾಶಿ ಫಲಗಳನ್ನು ನೋಡೋಣ. ಈ ವರ್ಷ ಯುಗಾದಿಯಿಂದ ಮುಂದಿನ ವರ್ಷ ಯುಗಾದಿಯವರಿಗೆ ಪಂಚಾಂಗದಲ್ಲಿ ಸಿಂಹರಾಶಿಯವರ ರಾಶಿ ಫಲಗಳನ್ನು ಯಾವ ರೀತಿಯಾಗಿ ವಿವರಿಸಿದ್ದಾರೆ ಅಂತ ನೋಡೋಣ ಬನ್ನಿ. ಈ ವರ್ಷ ಸಿಂಹರಾಶಿಯವರಿಗೆ ವರ್ಷದ ಆದಿಯಲ್ಲಿ ಗುರು ಶುಭ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿನ ಶುಭ ಫಲಗಳು ಕಂಡುಬಂದರು, ಅನಂತರ ಗುರು ಅಶುಭ ಸ್ಥಾನದಲ್ಲಿರೋದ್ರಿಂದನೂ ಮತ್ತು ವರ್ಷ ಪೂರ್ತಿ ಶನಿ ಅಶುಭದಾಯಕನಾಗಿರೋದ್ರಿಂದ ಅಶುಭ ಫಲಗಳೇ ಕಂಡುಬರುತ್ತವೆ. ವರ್ಷದ ಆದಿಯಲ್ಲಿ ಬಂಧು ಮಿತ್ರರ ಸಹಾಯ, ಯತ್ನ ಕಾರ್ಯಸಿದ್ಧಿ, ಧನಪ್ರಾಪ್ತಿ, ಆರೋಗ್ಯ ಸುಧಾರಣೆ, ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ ಕಂಡುಬಂದರೂ ಅನಂತರ ಅನಾರೋಗ್ಯ, ಬಂಧು ವಿರಸ, ಯತ್ನ ಕಾರ್ಯ ವಿಘ್ನ, ವೃಥಾ ತಿರುಗಾಟ, ಶತ್ರುಬಾಧೆ, ಮೇಲಧಿಕಾರಿಗಳಿಂದ ಕಿರುಕುಳ, ಪರಸ್ಥಳವಾಸ, ಪಾಪ ಕಾರ್ಯಾಸಕ್ತಿ, ಕೋರ್ಟು ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ ಮೊದಲಾದ ಫಲಗಳು ಕಂಡುಬರುತ್ತೆ.
ಈ ವರ್ಷ ಸಿಂಹರಾಶಿಯವರಿಗೆ ಆದಾಯ 2ಇದ್ರೆ ವ್ಯಯ 14 ಇರುತ್ತೆ. ಇದು ಶ್ರೀ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಪಂಚಾಂಗದ ಸಿಂಹರಾಶಿಯವರ ವರ್ಷಫಲ ಆಗಿರುತ್ತೆ. ಮುಂದಿನ ರಾಶಿಯ ರಾಶಿಫಲಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.